ಸರ್ ಒಂಚೂರು ಈ ಕಡೆ.
ಬನ್ನಿ, ಎಲ್ಲ ಬಂದ್ಬಿಡಿ.
ಎಲ್ಲ.
ಕಿರಣ ನಮ್ಮ ಒನ್ ಆಫ್ the director ಅವ್ರ ಜೊತೆ ಇರ್ತಾರೆ. ಆಯ್ತು ಆಯ್ತು,
ಸರ್ ಒಂಚೂರು ಈ ಕಡೆ ಸರ್.
ಬನ್ರಿ ಬನ್ರಿ, ಆ ಕಡೆ ಒಬ್ರು ಬನ್ನಿ, ಸಮ.
ಸರ್ ಜಯರಾಮಣ್ಣ ಕರ್ಕೊಳ್ಳಿ ಸರ್. ಸರ್
ಅಲ್ಲ, ಅವ್ರು ಸಾವಿರ ಹೊರಟ್ಬಿಡ್ತಾರೆ, ಹೌದಾ? ಮಾತಾಡ್ಬೇಕಾ?
ಸರ್ ಹಂಗೆ ಸರ್ ಈ ಕಡೆ ಒಂಚೂರು ಇಲ್ಲೇ ಅಧ್ಯಕ್ಷರೇ.
ಬರ್ರಿ, ತಗೊಳ್ಳಲ್ಲ ಹೋಗಪ್ಪ.
ಆಯ್ತಣ್ಣ, ಉಪಾಧ್ಯಕ್ಷರೇ ಬನ್ನಿ, ಈ ಕಡೆ ಬನ್ನಿ. ಹಾಸನ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ನಾಯಕರು, ಜಿಲ್ಲೆ ಅಭಿವೃದ್ಧಿ ಅಧಿಕಾರ ಅಂತ ರೇವಣ್ಣ ಸಾಹೇಬರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೇನೆ. ಜೊತೆಗೆ ನಮ್ಮ ಮತ್ತೋರ್ವ ನಾಯಕರಾದಂಥ ಜನಪ್ರಿಯ ಶಾಸಕರಾದಂಥ chanraypatna ದ ಜನಪ್ರಿಯ ಶಾಸಕರಾದಂಥ ಬಾಲಣ್ಣವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ನಮ್ಮ ಜಿಲ್ಲೆಯ MLC ಸಾಹೇಬರಾದಂಥ ನಮ್ಮ ಸೂರಜ್ ರೇವಣ್ಣ ಸಾಹೇಬ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ಜೊತೆಗೆ ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸ್ವರೂಪಣ್ಣವ್ರಿಗೂ ಸಹ ಅಭಿನಂದನೆ ಹೇಳ್ತೀನಿ. ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಸಹ ನಾವು ಇವತ್ತು ಅವಿರೋಧವಾಗಲಿಕ್ಕೆ ಎಲ್ಲರೂ ಸಹ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳೋದ್ರ ಮೂಲಕ, ಜೊತೆಗೆ ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಈ ಜಿಲ್ಲೆಯ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಸಹಕಾರ ಮಾಡಿದ್ದಾರೆ. ಇವತ್ತೇನು ನಾವು ಜಿಲ್ಲೆಯಲ್ಲಿ 13ಕ್ಕೆ 13 ಸ್ಥಾನ ಗೆಲ್ಲಕ್ಕೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳು ಇವತ್ತು ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳ್ತಾ, ಇವತ್ತು ಜಿಲ್ಲೆ ಈ ಬ್ಯಾಂಕು ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಇವತ್ತು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸಂಪೂರ್ಣ ಸಹಕಾರ ಬೆಂಬಲ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳ್ತೀನಿ ಸರ್.
ಮೂರನೇ ಬಾರಿ ಆಗಲಿಕ್ಕೆ ನಮ್ಮ ಎಲ್ಲ ನಾಯಕರಾದಂಥ ರೇವಣ್ಣ ಸಾಹೇಬರು, ನಮ್ಮ ಬಾಲಣ್ಣವರು, ನಮ್ಮ ಸೂರಜ ರೇವಣ್ಣವರು, ಸ್ವರೂಪಣ್ಣವರು, ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹ ಸಂಪೂರ್ಣವಾಗಿ ನಿಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಜವಾಬ್ದಾರಿ ಕೂಡ ಇನ್ನೂ ನನಗೆ ಹೆಚ್ಚಿನ ಜವಾಬ್ದಾರಿ ಇದೆ ಸರ್. ಇದೇನು ಈ ಸಿಂಹ ಸುಖದ ಸುಪ್ಪತ್ತಿಗೆಲ್ಲ ಸಹ, ತುಂಬ ಕಠಿಣವಾದ ಮುಳ್ಳಿನ ಹಾಸಿಗೆ ಅಂತ ಹೇಳ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇವತ್ತೇನು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರ ಏನು, ನಬಾರ್ಡ್ ಇರ್ಬೋದು, ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ಆ ರೀಫೈನಾನ್ಸು ದಿನದಿನಕ್ಕೆ ಸುಮಾರು ಈಗ ನಮ್ಮನ್ನಂತ 1983ರಲ್ಲಿ ನಬಾರ್ಡ್ ಸಂಸ್ಥೆ ಪ್ರಾರಂಭ ಆಯಿತು. ಅವತ್ತು 90% ಪುನರ್ಧನ ಕೊಡ್ತಿದ್ರು. ಇವತ್ತು ಕೇವಲ 10% ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ನಮಗೆ ಸಹ ಹಲವಾರು ಅಲ್ಲ ಸಾಕಷ್ಟು ಸಮಸ್ಯೆಗಳಿದ್ರು ಸಹ ನಮ್ಮ ಜಿಲ್ಲೆಯ ರೈತರಿಗೆ ಅವ್ರ ಕಷ್ಟ ಸುಖಗಳಿಗೆ ಆಗಬೇಕು, ಆರ್ಥಿಕವಾಗಿ ಅವ್ರು ಸದೃಢ ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಗೌರ್ಮೆಂಟ್ನ ನಮ್ಮ ನಾಯಕರಾದಂಥ HD ಕುಮಾರಸ್ವಾಮಿಯವರ ಒಂದು ಸಹಕಾರ, ನಮ್ಮ ಜಿಲ್ಲೆಯ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ HD Revanna ಸಾಹೇಬರ ಒಂದು ಸಹಕಾರದಿಂದ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ಸ್ವರೂಪ್ ಅವರು ಹಾಗೂ MLC ಅವರಾದಂಥ ಸೂರಜ್ ಅವರು, ಹನುಮೇಗೌಡರು, ಅದೇ ರೀತಿ ನಮ್ಮ ಗಂಗಣ್ಣವರು, ನಾಗರಾಜು ಪಾಪಣ್ಣಿಯವರು, ಅದೇ ರೀತಿ ಜಯರಾಮು, ಜಗಣ್ಣ, ಮಂಜಣ್ಣವರು, ಗಿರೀಶ್ ಅವರು, ಇವರೆಲ್ಲರ ಒಂದು ಸಹಕಾರದಿಂದ ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸನ್ಮಾನ್ಯ ನಾಗರಾಜು ಅವ್ರಿಗೆ, ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸನ್ಮಾನ್ಯ arsikere ಕ್ಷೇತ್ರದ ಶೇಖರಪ್ಪರವ್ರಿಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಹಕಾರಿ ಬಂಧುಗಳ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಈ ಒಂದು ಬ್ಯಾಂಕಿಗೆ ತಳಹದಿ ಪೂಜ್ಯ ದೇವೇಗೌಡರ ಆಶೀರ್ವಾದ. ಏಕೆಂದರೆ ಪೂರ್ವದಲ್ಲಿ ಸತೀಶ್ ಅವರು ಕೂಡ ಸತೀಶ್ ಇದ್ದಾರೆ. ಪೂರ್ವದ ಪ್ರಾರಂಭದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಇದ್ದಾಗ, ಜಾಲಪ್ಪನವರು ಸಹಕಾರಿ ಸಚಿವರು ಇದ್ದಂಥ ಸಂದರ್ಭದಲ್ಲಿ, ದೇವೇಗೌಡರು ಸಾಹೇಬರು ಲೋಕೋಪಯೋಗಿ ಮತ್ತು ನೀರಾವರಿ ಸಚಿವರಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ದಿನಗಳಲ್ಲಿ ಈ ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಯಾವುದೇ ಒಬ್ಬ ಸಿಬ್ಬಂದಿಗಳಿಗೂ ಕೂಡ ಸಂಬಳ ಕೊಡದಲ್ಲೇ ಇರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಅವತ್ತು ದೇವೇಗೌಡರು ಈ ಬ್ಯಾಂಕನ್ನು ಉಳಿಸುವಂಥ ನಿಟ್ಟಿನಲ್ಲಿ ಪೈಲಟ್ ಯೋಜನೆಗೆ ಸೇರಿಸಿ ಅವತ್ತಿನ ದಿನಮಾನಗಳಲ್ಲಿ 3 ಕೋಟಿ ರೂಪಾಯಿ ಸಹಾಯಧನವನ್ನು ಬ್ಯಾಂಕಿಗೆ ನೀಡಿ ಒಂದು ಆಶೀರ್ವಾದವನ್ನು ಮಾಡಿದರು. ಅವತ್ತಿಂದ ಬೆಳೆದಂಥ ಬ್ಯಾಂಕ್ ಇವತ್ತು ಬೃಹದಾಕಾರವಾಗಿ ಇವತ್ತು ಬೆಳೆದಿದೆ. ಹಿಂದೆ ಮನೆಯ ಪಟೇಲ್ ಶಿವರಾಮ್ ಅವ್ರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ನೆನಪಿಸ್ಕೋಬೇಕಾಗ್ತದೆ. ಅದಾದಮೇಲೆ ನಾವು ಅಧ್ಯಕ್ಷರಾಗಿ ಕಾಲಘಟ್ಟಗಳು, ಯಾಕೆಂದರೆ ಪಟೇಲ್ ಶಿವರಾಮ್ ಅವರು ಅಧ್ಯಕ್ಷ ಇದ್ದಾಗ 150 ಕೋಟಿ ಡೆಪಾಸಿಟ್ ಇತ್ತು. ಅವರು ಈ ಬ್ಯಾಂಕ್ನ ಉನ್ನತಿಗೆ ಅವ್ರದ್ದೇ ಆದಂಥ ಸೇವೆ ಮಾಡಿದ್ರು. ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ, ಅವ್ರನ್ನ ನಾವು ಸ್ಮರಿಸ್ಬೇಕಾಗತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಾದಮೇಲೆ ನಮಗೆ ಅವಕಾಶ ಒಂದು 5 ವರ್ಷ ಕೊಟ್ಟಂಥ ಸಂದರ್ಭ, ಆಗ ಸುಮಾರು 500ರಿಂದ 600 ಕೋಟಿ ಡೆಪಾಸಿಟ್ ಸಂಗ್ರಹಿಸಿ ಜಿಲ್ಲೆಯಲ್ಲಿ 1,20,000 ಕೇವಲ 30,000ಕ್ಕೆ ಸಾಲ ಜನಕ್ಕಿತ್ತು. 1,26,000ರಿಂದ 1,30,000 ಜನಕ್ಕೆ ಸಾಲ ಕೊಡುವಂಥ ಅವಕಾಶವನ್ನು ಕೂಡ ಕಲ್ಪಿಸ್ತು. ಅದಾದಮೇಲೆ ಮೊನ್ನೆ ಸತೀಶ್ ಅವರು ಅಧ್ಯಕ್ಷ ಆಗಿ ಅವರು 2.5 ವರ್ಷಗಳ ಕಾಲ ಒಂದು ಉತ್ತಮವಾದಂಥ ಸೇವೆಯನ್ನು ಮಾಡಿದರು. ನಾಗರಾಜ್ರವರು 2.5 ವರ್ಷ ಮತ್ತು 5 ವರ್ಷ ಪುನಃ ಅವ್ರಿಗೆ ಒಂದು ಅವಕಾಶವನ್ನು ವಿಶೇಷವಾಗಿ ಪಕ್ಷ ಇವತ್ತು ಕಲ್ಪಿಸಿದೆ. ಅವರ ಅವಧಿನಲ್ಲೂ ಕೂಡ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಕಳೆದ ವರ್ಷಗಳಲ್ಲಿ ಉತ್ತಮವಾದ ಕೆಲಸನ ಅವರು ವಿಶೇಷವಾಗಿ ಮಾಡ್ಕೊ ಬಂದಿದ್ದಾರೆ. ಮುಂದೂ ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಏಕೆಂದರೆ ಬ್ಯಾಂಕಿನ ಮುಂದೆ ಹಲವಾರು ಸಮಸ್ಯೆಗಳಿದ್ದಾವೆ.
ಬಹುಮುಖ್ಯವಾಗಿ ರೆಕ್ರೂಟ್ಮೆಂಟ್ ಸಮಸ್ಯೆ ಇದೆ. ಯಾಕೆಂದರೆ ಒಬ್ಬ ಒಬ್ಬ ವ್ಯಕ್ತಿ, ಒಬ್ಬ ಅಧಿಕಾರಿ 3 ಜನರ ಕೆಲಸನ ಮಾಡ್ತಾ ಇದ್ದಾರೆ. ಹೊಸ ಬ್ರ್ಯಾಂಚ್ಗಳನ್ನು ತೆರೀಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಇವತ್ತು ರೆಕ್ರೂಟ್ಮೆಂಟ್ ಮಾಡುವಂಥದ್ದು ಕೂಡ ಇದೆ. ಈ ಸಂದರ್ಭದಲ್ಲಿ ಒಂದು ಕರ್ನಾಟಕ ಘನ ಸರ್ಕಾರಕ್ಕೂ ಕೂಡ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಸಹಕಾರಿ ಇಲಾಖೆ ಉನ್ನತ ಅಧಿಕಾರಿಗಳು ಒಂದು ಕಾನೂನಿನ ಅಡಿನಲ್ಲಿ ಈ ಚುನಾವಣೆ ನಡೆಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ವಿಶೇಷವಾಗಿ ಕಲ್ಪಿಸ್ಕೊಡ್ತೇನೆ. ಹಿಂದೆ ನಮ್ಮ KN Rajanna ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಂಥ ದಿನದಲ್ಲೂ ಕೂಡ ನಮಗೆ ಯಾವುದೇ ರೀತಿ ಒಂದು ಹಸ್ತಕ್ಷೇಪವನ್ನು ಮಾಡದ ರೀತಿ ನಮಗೆ ಸಹಕಾರಿ ತತ್ವಗಳ ಅನುಗುಣವಾಗಿ ಸಹಕಾರವನ್ನು ನೀಡಿದರು. ಇವತ್ತು ಅವರು ಆ ಹುದ್ದೆನಲ್ಲಿಲ್ಲ, ಕೆಳಗಿಳಿದಿರ್ಬೋದು. ಅವರು ಕೂಡ ನಾವು ಇದೆಲ್ಲ ಒಂದು ಪ್ರಕ್ರಿಯೆಗೆ ಇಲ್ಲಿಗೆ JR ಇರ್ಬೋದು, DR ಇರ್ಬೋದು, AR ಇರ್ಬೋದು, ನಮ್ಮ ಉಪವಿಭಾಗ ಅಧಿಕಾರಿಗಳಿರ್ಬೋದು, ಕಾನೂನಡಿ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದಿಸಬೇಕಾಗ್ತದೆ. ಸರ್ಕಾರದ ಸಹಕಾರಗಳನ್ನು ಕೂಡ ತಗೋಬೇಕು ಅಂತ ನಾವು ಮನವಿ ಮಾಡಿ ನಾಗರಾಜು ಅವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷ ನಮ್ಮ ಶೇಖರಪ್ಪನವರು ವಿಶೇಷವಾಗಿ ಅವರು ಕೂಡ ಅನುಭವಿ ಅಧಿಕಾರಿಯಾಗಿದ್ದಂಥವರು, ಈಗ ಸಮಾಜ ಸೇವೆ ಮಾಡುವ ಉನ್ನತಿನಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರೀರುವರ ನೇತೃತ್ವದಲ್ಲಿ ಈ ನಮ್ಮ MD ಅವರ ಒಂದು ಸಹಕಾರದೊಂದಿಗೆ, ಸಹಕಾರಿ ಇಲಾಖೆ ಅಧಿಕಾರಿಗಳ ಸಹಕಾರದೊಂದಿಗೆ ಒಂದು ರೆಕ್ರೂಟ್ಮೆಂಟ್ ಆಗ್ತಕ್ಕಂಥದ್ದು, ಜೊತೆಗೆ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯವನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಕೂತು ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ಮಾಡ್ತೀವಿ. ಮತ್ತೊಮ್ಮೆ ಇವ್ರಿಗೆ ವಿಶೇಷ ಶುಭ ಹಾರೈಕೆಗಳು. ಇದರ ಜೊತೆಯಲ್ಲಿ ಒಂದು ಪ್ರಕಟಣೆಯನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಸ್ವರೂಪ್ ಅವರು ಕೂಡ ಇದ್ದಾರೆ, ಇಲ್ಲಿದ್ದಾರೆ. ನಮ್ಮ ರೇವಣ್ಣವರ ಒಂದು ನಿರ್ದೇಶನದ ಮೇರೆಗೆ ಜಿಲ್ಲೆಯಲ್ಲಿ, ಏಕೆಂದರೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ದೇವೇಗೌಡರ ಮಾರ್ಗದರ್ಶನ ಮತ್ತು ಕುಮಾರಣ್ಣವರ ಮಾರ್ಗದರ್ಶನದಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಭಾನುವಾರ ಪೂರ್ಣ ಪ್ರಮಾಣ ಸಹಸ್ರಾರು ಜನರ ಒಂದಿಗೆ ಆ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ಆಶೀರ್ವಾದ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಡೆಯವರ ಮಾಡ್ತಾ ಇರುವಂಥ ಧರ್ಮ ಕಾರ್ಯಗಳಿಗೆ ಒಂದು ಶಕ್ತಿ ತುಂಬತಕ್ಕಂಥದ್ದಕ್ಕೆ ನಾವು ಸಾಕ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಕಂದಲಿ ಸ್ಕೂಲ್ ಹತ್ರ ನಮ್ಮ ಸ್ವರೂಪ್ ಅವರು 8-10 ಸಾವಿರ ಜನ ಏನು ಬರ್ತಾರೋ ಅವ್ರಿಗೆಲ್ಲ ತಿಂಡಿ ಒಂದು ಸೌಲಭ್ಯವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ 6 ಗಂಟೆಗೆ ಆಯಾ ಕ್ಷೇತ್ರಗಳಲ್ಲಿ ಸ್ವಂತ ಸ್ವಂತ ಕಾರುಗಳಲ್ಲಿ ಹೊರಟು ಧರ್ಮಸ್ಥಳವನ್ನು ತಲುಪ್ತಕ್ಕಂಥ ಒಂದು ಮಾರ್ಗಸೂಚಿಯನ್ನು ಈಗಾಗಲೇ ಪಕ್ಷ JDS ಪಕ್ಷ ತೀರ್ಮಾನವನ್ನು ಕೈಗೊಂಡಿದೆ. ಇವತ್ತು ಸ್ವತಃ 7-8-10 ಜಿಲ್ಲೆಗಳಿಂದನೂ ಕೂಡ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳ ಈ ಭಾಗದ ಧರ್ಮಕ್ಷೇತ್ರ, ಆ ಧರ್ಮಕ್ಷೇತ್ರಕ್ಕೆ ಏನು ಅಪಚಾರ ಆಗುವಂಥ ಒಂದು ಚರ್ಚೆಗಳಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಧರ್ಮಸ್ಥಳದಿಂದ ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ. ವಿಶೇಷವಾಗಿ ಗ್ರಾಮೀಣಾಭಿವೃದ್ಧಿ ಯೋಜನೆಗಳ ಮೂಲಕ, ಮಧ್ಯವರ್ಧನ ಶಿಬಿರಗಳ ಮೂಲಕ, ಶುದ್ಧ ನೀರು ಘಟಕಗಳಿರ್ಬೋದು, ಹೈನುಗಾರಿಕೆ ಕೊಡ್ತಾ ಇರ್ತಕ್ಕಂಥ ಸಹಕಾರ ಇರ್ಬೋದು, ಅದರ ಹಾಲು ಹೈನುಗಾರಿಕೆಗೆ, ದೇವಸ್ಥಾನಗಳ ಅಭಿವೃದ್ಧಿಗೆ, ಅದೆಲ್ಲದಕ್ಕಿಂತ ಮಿಗಿಲಾಗಿ ಅತಿವೃಷ್ಟಿ ಅನಾವೃಷ್ಟಿಯಾದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಧಾರ್ಮಿಕ ಕ್ಷೇತ್ರ 25 ಕೋಟಿನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂದರೆ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಸಹಕಾರ ಒಂದು ಸಹ.
ದೇವಸ್ಥಾನ.
ಯಾಕೆಂದರೆ ಧರ್ಮಸ್ಥಳಕ್ಕೆ ಹೋದರೆ ಯಾರೂ ಬರೀ ಕೈನಲ್ಲಿ ಬರೋಲ್ಲ, ಪ್ರಸಾದ ತಗೋತೀವಿ, ಫಲ ಪಡ್ಕೋತೀವಿ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಕ್ತಿಯಾಗಿದೆ. ಯಾವ ಹಿನ್ನೆಲೆಯಲ್ಲಿ ಈ ಒಂದು ಅಪಚಾರ ಇವತ್ತು ಏನಾಗ ತರಬೇಕು ಅಂತ ಮಾಡಿದರು, ಅವ್ರು ಯಾರ್ಯಾರು ಅವ್ರ ಹಿಂದೆ ಇದ್ದಾರೆ ಅವ್ರಿಗೆಲ್ಲ ಆ ಭಗವಂತ ಒಂದು ನೋಡ್ಕೊತಾನೆ ಅಂತ ಕೂಡ ಹೇಳಿ ಇಡೀ ಸಹಸ್ರಾರು ಜನರು ಹೋಗುತ್ತಾ ಇರುವಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ವೈಯಕ್ತಿಕವಾಗಿ ಎಲ್ಲರೂ ಕೂಡ ಸಹಭಾಗಿಗಳಾಗಬೇಕು ಜಿಲ್ಲೆಯಲ್ಲಿ 8 ಕ್ಷೇತ್ರದಿಂದ ಅಂತ ಪಕ್ಷ.
ಕೇಂದ್ರ ಬ್ಯಾಂಕ್ನ ಇವತ್ತೇನು ಅಧ್ಯಕ್ಷ ಚುನಾವಣೆ ಇತ್ತು, ಅದಕ್ಕೆ ಸರ್ವತೋನ್ಮುಖವಾಗಿ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಹಾಗೂ ನಮ್ಮ ನಿರ್ದೇಶಕರು ಅವಿರೋಧವಾಗಿ ಇವತ್ತು ಮೊನ್ನೆ ಸೋಮನಹಳ್ಳಿ ನಾಗರಾಜ್ ಅವ್ರನ್ನ ಇವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೂ ಶೇಖರಪ್ಪ ಅವ್ರನ್ನ arsikere ಭಾಗದ ಕಣ್ಕಟ್ಟೆ ಹೋಬಳಿ ಭಾಗದ ಒಬ್ಬ ಯುವ ಮುಖಂಡರನ್ನ, ಅನುಭವಿ ಮುಖಂಡರನ್ನ ಇವತ್ತು ಉಪಾಧ್ಯಕ್ಷನಾಗಿ ಇವತ್ತು ನಾವೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂದಿಂದನೂ ಹೇಗೆ ನಾಗರಾಜಣ್ಣವರು ಕೆಲಸ ಮಾಡ್ಕೊಂಬಂದಿದ್ದಾರೆ, ಅವರ ಒಂದು ಕಾರ್ಯವೈಖರಿ ಉತ್ತಮವಾಗಿ ಇವತ್ತು ಈ ಬ್ಯಾಂಕ್ನಲ್ಲಿ ಎಲ್ಲ ಮೆಚ್ಚುವಂಥ ಒಂದು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಒಪ್ಪುವಂಥ ಒಂದು ಕೆಲಸ ಅವರು ಮಾಡ್ಕೊಂಬಂದಿದ್ದಾರೆ. ನಮ್ಮ ನಿರ್ದೇಶಕರು ಕೂಡ ಒಂದು ಸಮತೋಲನ ತಗೊಂಡು ಹೋಗ್ತಿದ್ದಾರೆ. ಎಲ್ಲರನ್ನೂ ಜಿಲ್ಲೆಯಲ್ಲಿ ವಿಶ್ವಾಸದಿಂದ ನಮ್ಮ ಮುಖಂಡರನ್ನಾಗ್ಬೋದು ಅಥವಾ ಕಾರ್ಯಕರ್ತನಾಗ್ಬೋದು, ಪ್ರತಿಯೊಬ್ಬರನ್ನೂ ಕೂಡ ಇವತ್ತು ರೈತರಿಗೆ ಒಳ್ಳೆಯ ರೀತಿಯಾಗಂಥ ಲೋನ್ಗಳಾಗ್ಬೋದು, ಪ್ರತಿಯೊಂದು ಸಹಕಾರಿಯಾಗಿ ಇವತ್ತು ನಡ್ಕೊಂಬಂದಿದ್ದಾರೆ. ಅದೇ ರೀತಿ ಉತ್ತಮವಾದ ಕೆಲಸನ ಇನ್ನು ಮುಂದಿನ ದಿನಗಳಲ್ಲಿ ಅವರು ಅಧ್ಯಕ್ಷರಾಗಿ ಮಾಡಲಿ. ಇನ್ನೂ ತುಂಬ ಈಗ ಅವ್ರು ಹೇಳ್ತಿದ್ದಾಗಲೇ ಈಗ ಇದು ಮುಳ್ಳಿನ ಹಾಸಿಗೆ ಅಂತ. ಹೌದು, ಇವತ್ತು ನೀವು ನೋಡ್ತಾ ಇದ್ದೀರ, ನಬಾರ್ಡಿಂದ ಕೂಡ ದುಡ್ಡು ಬರ್ತಾ ಇಲ್ಲ. ರೈತರಿಗೆ ಇವತ್ತು ಸಾಲ ಕೊಡದೆ, ಕೃಷಿ ಸಾಲ ಕೊಡದೆ ಇವತ್ತು ಎಷ್ಟು ಕಷ್ಟ ಆಗಿದೆ. ಇವತ್ತು ಈ ಒಂದು ಗ್ಯಾರಂಟಿಗಳ ಹಾವಳಿಲಿ ಸರ್ಕಾರ ಇವತ್ತು ಯಾವ ರೀತಿ ಇವತ್ತು ಈ ಜಿಲ್ಲಾ ಬ್ಯಾಂಕ್ಗಳಿಗೆ ಸಹಕಾರ ನೀಡುತ್ತೆ ಅನ್ನೋದು ನಾವು ನೋಡಬೇಕಾಗಿದೆ. ಆ ಎಲ್ಲ ಒಂದು ಪರಿಗಣಿಸಿ ಇವತ್ತು ಉತ್ತಮವಾದ ಕೆಲಸನ ನಮ್ಮ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆಯ ರೈತರನ್ನ ಉಳಿಸ್ತಾರೆ ಮತ್ತು ಇನ್ನೂ ಬೆಳೆಸ್ತಾರೆ, ಇನ್ನೂ ಒಳ್ಳೆ ರೀತಿ ಉತ್ತಮವಾದ ಕೆಲಸ ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ ಅಂತ ಹೇಳ್ತಾ ಅವ್ರಿಗೆ ನನ್ನ ಹೃತ್ಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಬ್ಬರಿಗೂ ಒಳ್ಳೆಯದಾಗಲಿ, ಜಿಲ್ಲೆಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.